Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಬುಧವಾರ ಬೆಳಗ್ಗೆ ನೋಡ್ಬೋದು. ಆಗಲೇ ಆರು ಮುಕ್ಕಾಲೇನೋ ಆಗಿತ್ತು ಟೈಮು. ನಾನು ಎದ್ದಿದ್ದು ಐದು ಗಂಟೆಗೆ. ಐದು ಗಂಟೆಗೆ ಎದ್ದರೂ ಕೂಡ ಕೆಲಸಗಳು ಸರಿಯಾಗಿ ಆಗಲಿಲ್ಲ ಇವತ್ತು. ಯಾಕೆಂದರೆ ನಾನು ಎದ್ದು ಒಂದು ಐದು ನಿಮಿಷಕ್ಕೆ ನನ್ನ ಮಗನೂ ನನ್ನ ಜೊತೆಗೆ ಎದ್ಬಿಟ್ಟ. ಹಾಗಾಗಿ ಅವನ್ನ ನೋಡಿಕೊಂಡು ಅವ್ನಿಗೆ ಸಮಾಧಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಮುದ್ದು ಮಾಡಿ ಮಲಗಿಸೋಷ್ಟೊತ್ತಿಗೆ ಹತ್ತತ್ರ ಆರು ಗಂಟೆ ಆಗೇ ಬಿಡ್ತು. ಡೈಲಿ ಐದು ಗಂಟೆಗೆ ಎದ್ಬಿಟ್ಟು ಫಸ್ಟ್ ಅಂಗಡಿ ತೆಗೆದಿದ್ದೆ. ಅಂಗಡಿ ತೆಗೆದ್ಬಿಟ್ಟು ಅಂಗಡಿ ಮುಂದೆ ಕಸ ಗುಡಿಸಿ ನೀರು ಹಾಕಿ ಅಲ್ಲಿ ಬೊಟ್ಟೆಲ್ಲ ಇಟ್ಟಿದ್ದೆ. ಇಟ್ಟಿದ್ದು ಒಳಗೆ ಬಂದ ತಕ್ಷಣ ಅವನು ಎದ್ದಿದ್ದ. ಸದ್ಯ ಅಂಗಡಿ ಮುಂದೆ ಆದರೆ ನೀರೆಲ್ಲ ಹಾಕ್ಬಿಟ್ಟಿದ್ದೀನಲ್ಲ ಅಷ್ಟೇ ಸಾಕಂತ ಅಂದ್ಕೊಂಡು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಅವನ್ನ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಸತಾಯಿಸ್ಬಿಟ್ಟ ನನ್ನ, ಮಲಗಲೇ ಇಲ್ಲ. ತೂಗಿ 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 ಹಂಗೆ ಮಲಗಿಸಿ ಅವ್ನಿಗೆ ಸಮಾಧಾನ ಮಾಡಿ ಮಲಗಿಸ್ಬಿಟ್ಟೆ. ಮಲಗಿಸಿ ಇವಾಗ ಅಡುಗೆ ಮನೇಲೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಇರೋದು ಇದೊಂದೇ ಮನೆಯೇ, ಇದೇ ಒಂದು ರೂಮ್ ನಮಗೆ. ಇದೇ ಬೆಡ್ರೂಮು, ಇದೇ ಹಾಲು, ಇದೇ ಕಿಚನ್ ಅನ್ನೋ ಥರ ಇದೆ ಅಷ್ಟೇ. ಇದೇ ಚಿಕ್ಕ ಮನೆ, ಇರಲಿ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ನಾವು ಇರೋ ಜಾಗನಾದರೂ ನೀಟಾಗಿ ಇಟ್ಕೋಬೇಕಲ್ವ. ನಾನು ಅಷ್ಟೇ ಫಸ್ಟು ಎದ್ದ ತಕ್ಷಣವೇ ಅಂಗಡಿದೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟು ಒಳಗಡೆ ಎಲ್ಲ ಕಸ ಗುಡಿಸ್ಬಿಡ್ತೀನಿ. ಶನಿ ಕಸ ಅಂತಾರಲ್ಲ, ಅದು ಇರಬಾರ್ದು ಮನೆಯೊಳಗೆ. ಎದ್ದ ತಕ್ಷಣ ಮೇನ್ ಅದನ್ನೇ ಮಾಡಬೇಕು. ಆ ಥರ ಅವ್ನು ಮಲಗಿಸ್ಬಿಟ್ಟು ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಬಂದಮೇಲೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಕುಸ್ ಕಸ ಎಲ್ಲ ಗುಡಿಸ್ಬಿಟ್ಟು ಶನಿ ಕಸ ಎಲ್ಲ ತುಂಬ ಹಾಕ್ಬಿಟ್ರೆ ಏನೋ ಒಂಥರ ಮನೆಯಲ್ಲಿ ನೆಮ್ಮದಿ ಥರ ಇರುತ್ತೆ, ಮತ್ತು ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತು ಅವತ್ತು ಒಂದಿನ ಇಲ್ಲ ಸ್ವಲ್ಪ ಲೇಟ್ ಆಯಿತು ಕಸ ಗುಡ್ಸೋದು ಹಂಗೆ ಹಿಂಗೆ ಅಂತಂದ್ರೂ ಒಂಥರ ಮನಸ್ಸಿಗೆ ಕಸಿ ಬಿಸಿ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಫಸ್ಟ್ ಅದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಅದು ಏನು ಕಣ್ಣಿಗೆ ಕಾಣಬಾರ್ದು ನನಗೆ, ಅದೊಂದು ಹ್ಯಾಬಿಟ್ಸ್ ನಂದು ಹೇಳ್ಬೇಕಂದ್ರೆ. ಮತ್ತು ಒಂದು ಪಾತ್ರೆನೂ ಇರಬಾರ್ದು, ಏನಿಲ್ಲ. ನಾನು ನೈಟೊತ್ತೇ ಪಾತ್ರೆ ಎಲ್ಲ ತೊಳೆದಿಟ್ಬಿಡ್ತೀನಿ. ಯಾವುದೂ ಒಂದು ಪಾತ್ರೆನೂ ಇಟ್ಕೊಳ್ಳಲ್ಲ, ಒಂದು ಲೋಟ ಸಮೇತ ಇಟ್ಕೊಳ್ಳಲ್ಲ. ಎಲ್ಲ ತೊಳೆದಿಟ್ಬಿಟ್ಟು ಸುಮ್ಮನೆ ಡಬ್ಬಿಲಿ ಹಾಕಿಟ್ಟಿರ್ತೀನಿ. ಬಟ್ ಸ್ಟ್ಯಾಂಡಿಗೆ ಜೋಡಿಸಿರಲ್ಲ, ಟೈಮ್ ಇದ್ದಾಗ ಜೋಡಿಸ್ಬಿಟ್ಟಿರ್ತೀನಿ. ಟೈಮ್ ಇಲ್ಲ ಅಂತಂದರೆ ಮಾತ್ರ ಎಲ್ಲ ಡಬ್ಬಲ್ಲೇ ಇರ್ತವೆ. ಮತ್ತು ಬೆಳಗ್ಗೆ ಎದ್ದು ಎಲ್ಲ ಜೋಡಿಸ್ಕೊಂಬಿಡ್ತೀನಿ. ನೋಡ್ಬೋದು, ನಾವು ಡೈಲಿ ಕಸ ಗುಡಿಸಿದ್ರು ಕೂಡ ಇಷ್ಟು ಕಸ ಇರುತ್ತೆ. ಎದ್ದ ತಕ್ಷಣವೇ ಸಂಧಿ ಸಂದಿಯಲ್ಲಿ ಮೂಲೆಯಲ್ಲೆಲ್ಲ ಗುಡಿಸಿದ್ರು ಇಷ್ಟು ಕಸ ಬರುತ್ತೆ. ಯಾಕಂದರೆ ಹಳ್ಳಿ ಮನೆ ಆಗಿರೋದ್ರಿಂದ ಅಷ್ಟೇ. ನಾವು ಎಷ್ಟೇ ನೀಟಾಗಿ ಇಟ್ಕೊತೀವಿ, ಎಷ್ಟೇ ಕ್ಲೀನಾಗಿ ಇಟ್ಕೊತೀವಿ ಅಂದ್ರೂ ಅದು ಸಾಧ್ಯ ಇಲ್ದಿರೋ ಮಾತು. ಓಡಾಡ್ತಿರ್ತೀವಿ, ಮತ್ತು ಚಿಕ್ಕ ಮಕ್ಳು ಇರ್ತಾರೆ, ಓಡಾಡ್ತಿರ್ತಾರೆ, ಕೈಯಲ್ಲಿ ಏನಾರು ತೊಗೊಂಡು ಅಲ್ಲ ಎಸೆಯೋದು ಇಲ್ಲಿ ಎಸೆಯೋದೆಲ್ಲ ಮಾಡ್ತಾ ಇರ್ತಾರಲ್ವ. ಕೊನೆಗೆ ನಾವೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಇಷ್ಟಾದರೂ ಕಸ ಸಿಕ್ಕೇ ಸಿಗುತ್ತೆ. ಇನ್ನೆಲ್ಲ ಗೂಡ್ಸ್ ಬಂದೆ. ಅಲ್ಲಿ ಪಟ್ಲಿ ಮರಿ ಕಾಣಿಸುತ್ತಲ್ಲ, ಅಲ್ಲೆಲ್ಲ ಆಗಲೇ ಫಸ್ಟ್ಗೆ ಕ್ಲೀನ್ ಮಾಡಿದ್ದೆ. ಯಾಕೆಂದರೆ ಹೊರಗಡೆ ಕಟ್ಟಾಕಿದಾಗಿಂದ ಅವು ಗೋಣಿ ಚೀಲ ಹಾಕ್ತೀವಿ, ಒಂದು ನಾಲ್ಕು ಗೋಣಿ ಚೀಲ ಹಾಕ್ತೀವಿ ಅವು ಕೆಳಗೆ ರಾತ್ರಿ ಮಲ್ಕೊಳ್ಳೋಕ್ಕೆ. ಬೆಳಗ್ಗೆ ಎಲ್ಲ ಎದ್ದ ತಕ್ಷಣ ಎಲ್ಲ ಗಂಜಿ ಎಲ್ಲ ಒಯ್ಕೊಂಡಿರ್ತೀವಲ್ಲ, ಫಸ್ಟ್ ಎದ್ದ ತಕ್ಷಣ ಅದು ಕ್ಲೀನ್ ಮಾಡ್ತೀನಿ ನಾನು. ಅಂಗಡಿದೆಲ್ಲ ಆದಮೇಲೆ ನೆಕ್ಸ್ಟ್ ಆ ಕೆಲಸ ಮಾಡ್ತೀನಿ. ಒಂದೊಂದು ದಿನ ಚಿಕ್ಕಮ್ಮ ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ. ಸಮ್ ಟೈಮ್ ಅವರು ಬೇಗ ಬರಲಿಲ್ಲ ಅಂತಂದರೆ ನಾನೇ ಬೇಗ ಎದ್ದಿರ್ತೀನಿ, ನಾನೇ ಕ್ಲೀನ್ ಮಾಡ್ತೀನಿ. ಆ ಥರ ಎಲ್ಲ ಏನಿಲ್ಲ. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಹುಷಾರಿಲ್ದಿರೋ ಕಾರಣ ಅವ್ರು ಬೇಗ ಎದ್ದೇಳ್ತಿಲ್ಲ ಈಗ. ಮುಂಚೆ ಅಂತೂ ಮೂರು ಗಂಟೆಗೆ ಮೂರುವರೆಗೆ ಎದ್ದೇಳೋರು. ಇವಾಗ ಸ್ವಲ್ಪ ಆರೋಗ್ಯ ಚೆನ್ನಾಗಿಲ್ದಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ಪರವಾಗಿಲ್ಲ, ನಾವನ್ನೇ ಮಾಡ್ತೀನಿ, ಆ ಥರ ಎಲ್ಲ ಏನೂ ಇಲ್ಲ. ಎದ್ದ ತಕ್ಷಣ ಗೋಣಿ ಚೀಲ ಎಲ್ಲ ತೆಗೆದ್ಬಿಟ್ಟು ಅದ್ರ ಕೆಳಗೆಲ್ಲ ಕಸ ಗುಡಿಸಿ ಒಂದು ಹತ್ರ ಎಲ್ಲ ಗುಡ್ಡೆ ಹಾಕಿದ್ರೆ ಬಂದು ಪಿಚ್ಕೆ ಎಲ್ಲ ತುಂಬ್ಕೊಂಡು ಹೋಗ್ತಾರೆ. ಅದು ಗೊಬ್ಬರ ಇರುತ್ತಲ್ಲ, ಗೊಬ್ಬರ ಎಲ್ಲ ತಗೊಂಡೋಗಿ ಮನೆಯಿಂದ ತಿಪ್ಪೆ ಇದೆ, ನಮ್ಮ ರೂಮ್ ಇದೆ ಅಲ್ವಾ, ಅದರಿಂದ ತಿಪ್ಪೆ ಇದೆ, ಅಲ್ಲಿ ಹಾಕ್ತಾರೆ. ಇಲ್ಲ ಎಲ್ಲ ಒಂದು ಚೀಲದಲ್ಲಿ ತುಂಬಿಕ್ತಾರೆ. ಅದು ಪ್ಯೂರ್ ಗೊಬ್ಬರ ಅಲ್ಲ, ಆಮೇಲೆ ಎಲ್ಲನೂ ಹೊಲಕ್ಕೆ ಹೋಗ್ಬೇಕಾದ್ರೆ ತಗೊಂಡೋಗ್ತಾರೆ ಹೊಲಕ್ಕೆ ಬೇಕಂದರೆ. ಹಾಗಾಗಿ ಅದನ್ನ ಜಾಸ್ತಿ ತಿಪ್ಪೆಗೆ ಸಮೇತ ಹಾಕಲ್ಲ. ತಿಪ್ಪೆಯಲ್ಲಿ ಏನಂದರೆ ಬರೀ ಮರಳು ಬರ್ತಾಯಿದೆ, ಮರಳು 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 ಎಲ್ಲಿ ನೋಡಿದ್ರು ಅಷ್ಟೇ. ಈಗ ಮಳೆ ಬಂದಾಗಿದಂತೂ ಇನ್ನು ಎಲ್ಲೆಲ್ಲಿರೋದು ಸಂದಿಗೊಂದಿಯಲ್ಲೆಲ್ಲ ಬಂದು ತಿಪ್ಪೆಗೆ ಎಲ್ಲ ಸೇರ್ಕೊಳ್ತೈತೆ. ಹಾಗಾಗಿ ಅದನ್ನ ಸಪ್ರೇಟಾಗಿ ಇಡ್ತಾಯಿದ್ದಾರೆ. ಆ ಕೆಲಸ ಒಂದು ಮುಗಿಸ್ಬಿಟ್ರೆ ಮುಗೀತು. ಇನ್ನೇ ನನ್ನ ಮಗ ಎಲ್ಲ ಮಲ್ಕೊಂಡಿದ್ದೆಲ್ಲ, ನಾನು ಹೊರಗಿಂದೆಲ್ಲ ಕಸ ಗುಡಿಸಿರ್ಲಿಲ್ಲ, ಅದೆಲ್ಲ ಕ್ಲೀನ್ ಮಾಡಿದೆ. ಕಸ ಗುಡಿಸ್ಬಿಟ್ಟು ಮತ್ತು ಸ್ವಲ್ಪ ಟೀ ಮಾಡ್ಕೊಳೋಣ ಅಂತ ಟೀ ಮಾಡ್ತಾಯಿದ್ದೀನಿ. ಅಷ್ಟೇ, ನಾವು ಅಂದ್ಕೊಂಡ್ರೆ ಒಂದು ಆಗೋದೇ ಒಂದು ಅನ್ನೋ ಥರ ಆಯ್ತು ಇವತ್ತು. ಸ್ವಲ್ಪ ಆಚೆ ಈಚೆ ಆಯಿತು, ಪರವಾಗಿಲ್ಲ ಮಾಡ್ಕೊಳೋಣ. ಮತ್ತು ಅವನು ಅಳೋದು, ಮತ್ತು ನನಗೆ ಸಿಟ್ಟು ಬರೋದು ಅದೆಲ್ಲ ಯಾಕೆ ಅಂತೇಳ್ಬಿಟ್ಟು ಸಮಾಧಾನದಿಂದ ಅವನು ಪ್ರಿಯ ಸ್ವಲ್ಪ ಹೊತ್ತು ಮುದ್ದು ಮಾಡಿ ಸಮಾಧಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮಲಗಿಸಿದ್ದೀನಿ. ಅಷ್ಟೇ, ಎಲ್ಲರಿಗೂ ಅಷ್ಟೇ. ಸ್ವಲ್ಪ ಏನಾದರೂ ಜಾಸ್ತಿ ಕೆಲಸ ಇದ್ದಾಗ ಆ ಥರ ಮಕ್ಳು ಆಟ ಮಾಡೋದು ಅಳೋದು ಹಂಗೆ ಮಾಡಿದ್ರೆ ಒಂಥರ ಅನಿಸ್ಬಿಡುತ್ತೆ. ಮತ್ತು ಅವ್ರು ಅಳೋದು ಅಲ್ಲದೆ ನಮಗೂ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟು ಸಿಟ್ಟು ಸಿಟ್ಟಾಗ್ಬಿಡ್ತೀವಿ. ಅದಕ್ಕೆ ಆ ಥರ ಸಿಟ್ಟಾಗಬಾರ್ದು ಅನ್ನೋ ಥರ ಅನ್ನೋ ಕಾರಣಕ್ಕೆ ಸಿಟ್ಟಾಗಲ್ಲ, ಏನಿಲ್ಲ. ಸುಮ್ಮನೆ ಸ್ವಲ್ಪ ಅವನೇ ಸಮಾಧಾನ ಮಾಡಿಬಿಟ್ಟು ನಾನು ಸಮಾಧಾನ ಮಾಡಿಕೊಂಡು ಇರಲಿ ಬಿಡಿ ಎದ್ದೊಳ್ಳಿ ಏನು ಇದಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುಂದ್ರಿಸ್ಕೊಂಡು ಆಟ ಆಡಿಸಿ ಆಮೇಲೆ ಮಲಗಿಸ್ದೆ, ಮಲ್ಕೊಂಡ. ಈಗ ಮಲ್ಕೊಂಡನು ಅವನು ಸ್ವಲ್ಪ ಲೇಟಾಗಿ ಎದ್ದೇಳ್ತಾನೆ, ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ಎದ್ದೇಳ್ತಾನೆ. ಅಲ್ಲಿವರೆಗೂ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯ್ತು ಬಿಡು, ಏನು ನಾವೇನು ಎಲ್ಲಿಗೂ ಹೋಗಲ್ಲಲ್ಲ, ಮನೇಲೇ ಇರ್ತೀವಿ, ತೀರಾ ಬಿಡು ಹೊಲಕ್ಕೆ ತೋಟಕ್ಕೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಇವಾಗ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಕೆಲಸ ಆಗಿಲ್ಲ ಅಡುಗೆ ಆಗಿಲ್ಲ ಅಂತ ಟೆನ್ಷನ್ ಮಾಡ್ಕೋಬೋದು. ಬಟ್ ಇವಾಗ ಏನು ಅಷ್ಟೊಂದು ಇದಿಲ್ವಲ್ಲ, ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತೇಳ್ಬಿಟ್ಟು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವನು ಮಲಗಿಸಿದ್ಮೇಲೆ ನಾನು ನೆಕ್ಸ್ಟ್ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಟೀಗೆ ಇಟ್ಟಿದ್ದೀನಿ. ಟೀ ಇಟ್ಬಿಟ್ಟು ಟೀ ಒಂದು ಮಾಡ್ಕೊಂಡು ಕುಡಿದ್ರೆ ಇನ್ನೂ ನಂಗೆ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ. ಅಲ್ಲಿವರೆಗೂ ಸ್ವಲ್ಪ ಇನ್ನೂ ಮಂಕ್ ಥರನೇ ಇರುತ್ತೆ. ಅದು ಒಂದು ಕೆಲಸ ಆಯಿತು. ಮತ್ತು ನನ್ನ ಮಗನ ಮಲಗಿಸಿರೋದು ಒಂದು ಕೆಲಸ ಆಯಿತು. ನಾವು ಏನೇ ಕೆಲಸ ಮಾಡಲಿ, ಯಾವುದೇ ಕೆಲಸ ಮಾಡಲಿ, ಒಂದು ಚಿಕ್ಕ ಕೆಲಸ ಆಗಲಿ, ಅದು ನಮ್ಗೆ ತುಂಬ ಮುಖ್ಯವಾಗಿರೋ ಕೆಲಸ ಆಗಿರುತ್ತೆ. ಅದು ನಮ್ಮ ಕರ್ತವ್ಯ, ಅದು ಮಾಡಲೇಬೇಕು. ಮತ್ತು ನಾನು ಮಾಡಲ್ಲ, ಅಯ್ಯೋ ಯಾರು ಮಾಡ್ತಾರೆ, ಅದೇ ನಂಗೆ ಸಂಬಂಧ ಇಲ್ಲ, ಆ ಥರ ಎಲ್ಲ ಅಂದ್ಕೊಂಡ್ರೆ ಅದು ನಮಗೆ ಇದು ನಮ್ಮ ಕೆಲ್ಸಗಳು ನಾವೇ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಯಾರೂ ಹೆಲ್ಪ್ ಮಾಡೋರು ಇರಲ್ಲ. ಹೆಲ್ಪ್ ಮಾಡೋರು ಇದ್ದರೂ ಕೂಡ ನಾವು ನಮ್ಮ ಕೈಲಾದಷ್ಟು ದಿನ ನಮ್ಮ ಕೈ ಕಾಲು ಗಟ್ಟಿ ಇದ್ದು ನಮ್ಗೆ ಶಕ್ತಿ ಇರೋವರೆಗೂ ನಾವು ಮಾಡ್ಕೊಳ್ಳೇಬೇಕಾಗುತ್ತೆ. ಅದು ಬೇರೆಯವ್ರಿಗೆ ಅದ್ರ ಇದನ್ನು ಹೊರ್ಸ್ಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ. ಹಾಗಾಗಿ ಇನ್ನೂ ನಮಗೆ ಸಾಧ್ಯವಾದರೆ ನಾವೇ ಇನ್ನೂ ಸ್ವಲ್ಪ ಹೆಲ್ಪ್ ಮಾಡ್ಬೋದು. ಹೆಲ್ಪ್ ಮಾಡಿ ಮಾಡೋದು ಮಾಡೋದ್ರಿಂದ ತುಂಬ ಒಳ್ಳೆಯದು, ತುಂಬ ಮುಖ್ಯ. ಹಾಗಾಗಿ ನಾವು ನಾವು ಹಿಂಗಿದ್ದೀವಲ್ಲ, ನಮ್ಮ ಕೈಲಿ ಏನಾಗಲ್ಲ, ನಮ್ಗೆ ಯಾರಾದರೂ ಕೆಲಸ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ಲ ಅಂತ ಯಾವತ್ತೂ ಮೈಂಡಲ್ಲಿ ಅನ್ಕೋಬಾರ್ದು. ಅದು ಮೈಂಡಿಂದ ತೆಗ್ದಾಕ್ಬಿಡ್ಬೇಕು. ನಮಗೆ ಬರುತ್ತೆ, ನಾವು ಮಾಡ್ಕೊಳ್ತಾ ಇದ್ದೀವಿ. ತೀರಾ ಹಂಗು ಹಿಂಗು ಬರದೇ ಇರೋರ್ಗು ಹೆಲ್ಪ್ ತಗೊಳ್ಳಿ, ಅದೇನು ತಪ್ಪಿಲ್ಲ. ಅಟ್ಲೀಸ್ಟ್ ನಮಗೆ ದೇವರು ಶಕ್ತಿ ಕೊಟ್ಟಿದ್ದಾನಲ್ಲ, ಇದು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಮಗಿದ್ರೆ ಅಂಥ ಸ್ಥಿತಿಲಿ ನಮಗೇನು ಬೇರೆಯವ್ರದ್ದು ಹೆಲ್ಪ್ ಏನು ಅವಶ್ಯಕತೆ ಇರಲ್ಲ. ಹಂಗಾಗಿ ನಮ್ಮ ಕೆಲ್ಸಗಳು ನಾವೇ ಮಾಡ್ಕೋಬೋದು ಈಸಿ. ಅಷ್ಟೇ, ನಾನು ಯಾರ ಮೇಲೆ ಡಿಪೆಂಡ್ ಆಗಲ್ಲ. ನಾನು ಎಷ್ಟು ಕೆಲಸ ಇರುತ್ತೆ ಅಷ್ಟು ಕೆಲಸನ ನಾನು ಒಬ್ಬಳೇ ಮಾಡ್ಕೊತೀನಿ. ಮನೆ ಕೆಲಸ ಆಗಲಿ, ಬೇರೆ ಕೆಲಸ ಏನೇ ಆಗಲಿ, ಎಲ್ಲ ನಾನು ನಾನೇ ಮಾಡ್ಕೊತೀನಿ. ಆ ಥರ ನನ್ನ ಕೆಲಸ ನಾನು ಮಾಡಿಕೊಂಡ್ರೆ ನಂಗೆ ಸಮಾಧಾನ ಆಗೋದು. ಬಿಡು ಯಾರೋ ಮಾಡಿಕೊಡ್ತಾರೆ ಹಂಗೆ ಹಿಂಗೆ ಅಂತ ವೇಟ್ ಮಾಡೋಕ್ಕಾಗಲ್ಲ ನನಗೆ. ಕೈಲಾದರೆ ನಾನೇ ಬೇರೆಯವ್ರಿಗೆ ಬೇಕಾದರೆ ಹೆಲ್ಪ್ ಮಾಡ್ತೀನಿ, ಬೇರೆ ಕೆಲಸ ಎಲ್ಲ ಮಾಡಿಕೊಡ್ತೀನಿ. ಬಟ್ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಹೆಲ್ಪ್ ಮಾಡಿಸ್ಕೊಳ್ಳಲ್ಲ. ಇನ್ನೇನು ಮ ಏನು ಮಾಡೋಣ ಅಡುಗೆ ಅಂತ ಚಿಂತೆ ಮಾಡ್ತಾಯಿದ್ದೆ. ಬುಧವಾರ ಆಗಿರೋದ್ರಿಂದ ನಾನ್ ವೆಜ್ ಏನನ್ನ ತರಿಸ್ಬೇಕು ಅಂತ ಅಂದ್ಕೊಂಡು, ಬಟ್ ಬೇಡ ಅಂತೇಳ್ಬಿಟ್ಟು ಹೆಂಗಿದ್ರು ನಮ್ಮ ಅಂಗಡಿಗೆ ಒಣಮೀನು ಇರ್ತವೆ. ಅದಾಗಲೇ ರೆಸಿಪಿ ತೋರಿಸಿದ್ದೆ, ನಾನೇನು ತೋರ್ಸೋಕೆ ಹೋಗಲಿಲ್ಲ. ಒಂದು ಕಡೆ ಮುದ್ದೆಗಿಟ್ಟಿದ್ದೆ, ಇನ್ನೊಂದು ಕಡೆ ಒಣಮೀನು ಹುರಿದ್ಬಿಟ್ಟು ಮುದ್ದೆ ಮಾಡೋಣ ಅಂತ ಮಾಡಿದೆ. ಆ ಮುದ್ದೆ ರೆಸಿಪಿನೂ ಏನು ತೋರಿಸಿಲ್ಲ, ನಾನು ಅಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಈ ಸತಿ ನನಗೆ ಹಸ್ರುಗಾಯಿ ಸಿಕ್ಕಿರಲಿಲ್ಲ, ಹಸ್ರುಗಾಯಿನ ಸ್ವಲ್ಪ ಹಣ್ಣಾಗಿದ್ದು ಬಿಡು ಅವೇ ಇರಲಿ ಅಂತೇಳ್ಬಿಟ್ಟು ಒಂದೆರಡು ಟೊಮೊಟೊ, ಒಂದು ನಾಲ್ಕೈದು ಒಣಮೆಣ್ಸಿನ ಹಣ್ಣಾಗಿರೋ ಹಸ್ರುಗಾಯಿ ತಗೊಂಡು ಚೆನ್ನಾಗಿ ಸ್ವಲ್ಪ ಹುರಿದ್ಬಿಟ್ಟು ಮತ್ತು ಕರ್ಮೀನೆಲ್ಲ ಹುರಿದಿದ್ದೆ ಒಣಮೀನು ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಚೆನ್ನಾಗಿ ಕುದೀತಾ ಇದೆ. ಅಷ್ಟೇ, ಬೆಳಗ್ಗೆ ಯಾವಾಗನ ಒಂದು ಟೈಮ್ ಅಷ್ಟೇ ತಿಂಡಿ. ಡೈಲಿ ನಾವು ಮುದ್ದೆನೇ ಮಾಡೋದು. ಒಂದು ಸರಿ ಮುದ್ದೆ ಮಾಡಿದ್ರೆ ಸಂಜೆ ಕೂಡ ಅದೇ ಆಗು, ಮಧ್ಯಾಹ್ನ ಕೂಡ ಅದೇ ಆಗುತ್ತೆ. ಒಂದೊಂದು ದಿನ ಸಂಜೆಗೂ ಮಿಕ್ಕುತ್ತೆ, ಒಂದು ಮುದ್ದೆಲಿ ಅರ್ಧ ಮುದ್ದೆ ಆದರೂ ಮಿಕ್ಕುತ್ತೆ. ಅದು ನಾವು ಬಿಸಾಡಲ್ಲ, ನಾವು ತಿಂತೀವಿ. ನಾನಂತೂ ತಿಂದೇ ತಿಂತೀನಿ, ಬಿಡಲ್ಲ ಅದನ್ನು. ಯಾವಾಗಾದರೂ ಮತ್ತೆ ಅದು ಲಾಸ್ಟ್ಗೆ ನಾವು ತಳಕ್ಕೆ ಎರ್ದಿರ್ತೀವಲ್ಲ, ಆ ಮುದ್ದೆ ಮಾತ್ರ ತಿನ್ನಲ್ಲ. ಅದನ್ನ ಬೇಕಾದರೆ ನಾಯಿಗೂ ಇಲ್ಲಾಂದರೆ ಇದು ಹಸುಗಳಿರ್ತಾವಲ್ಲ ಅದಕ್ಕೆ ಮಾತ್ರ ಕೊಟ್ಬಿಡ್ತೀವಿ ಅಷ್ಟೇ. ಮತ್ತು ಐಟಮ್ ಎಲ್ಲ ತರಿಸಿದ್ದೆ. ಹೆಂಗೋ ನಮ್ಮ ಅಣ್ಣ ಇದ್ದ ತಂದು ಕೊಟ್ಟ, ಕೇಳಿದೆ ಹೋಗಿ ಬರ್ತೀನಮ್ಮ ಅಂತ ಹೇಳಿದೆ. ನಾನು ಅಲ್ಲೇ ಎಲ್ಲ ಫೋನ್ ಮಾಡಿ ಅವ್ರಿಗೆ ಲೀಸ್ಟೆಲ್ಲ ಹೇಳಿದ್ದೆ. ಪಾಪ ಅವರೆಲ್ಲ ಹೋಗೋಷ್ಟೊತ್ತಿಗೆ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಹೋಗೋದು ತೊಗೊಂಬರೋದು ಅಷ್ಟೇ. ಇಲ್ಲ ನಾವೇ ಹೋಗಬೇಕು, ಇಂಪಾರ್ಟೆಂಟ್ ಏನಾದರೂ ಬೇಕೇ ಬೇಕಂತಂದರೆ ನಾವು ಹೋಗ್ಬೋದು. ಆ ಥರ ತಂದಿದ್ರಲ್ಲ ಎಲ್ಲ ಜೋಡಿಸೋಣ ಅಂತ ಎಲ್ಲ ಎತ್ತಿಕ್ತಾ ಇದ್ದೀನಿ. ಮತ್ತು ಮಕ್ಕಳದೆಲ್ಲ ಐಟಮ್ ಖಾಲಿಯಾಗಿತ್ತು. ಮತ್ತು ಈಗ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಜಾಸ್ತಿ ಈ ಕಡೆ ಹಳ್ಳಿಗಳಲ್ಲಿ ಇಷ್ಟೇ ಬಾರಿ ಜಾಸ್ತಿ ಬರೀ ಕುರ್ಕುಲು ತಿಂಡಿನೇ ತಿಂತಾರೆ ಅಷ್ಟೇ. ಈ ಚಿಪ್ಸ್ ಅಂತೆ, ಮತ್ತು ಈ ಬಟಾಣಿ, ಶೇಂಗಾ ಬೀಜ, ಮತ್ತು ಈ ಕೊಳವೆ ಥರ ಬರ್ತಾವಲ್ಲ ಅವು, ಮತ್ತು ಕಲರ್ ಕಲರ್ ಸಂಡಿಗೆ, ಅವು ಜಾಸ್ತಿ ಅವೇ ಸೇಲ್ ಆಗ್ತಿರ್ತವೆ. ಮತ್ತು ಬಿಸ್ಕೆಟ್ ಅವೆಲ್ಲ ಆ ಥರ, ಅದಕ್ಕೆ ಅವೆಲ್ಲ ತರಿಸಿದ್ದೆ ಇವತ್ತು. ಈ ಊಟ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆನೇ ಎಲ್ಲ ಜೋಡಿಸೋಣ ಅಂತ ಜೋಡಿಸ್ತಾ ಇದ್ದೆ. ವಾತಾವರಣ ಬೇರೆ ಸ್ವಲ್ಪ, ಅಂದರೆ ಮ ಬೆಳಗ್ಗೆ ಟೈಮ್ ಸ್ವಲ್ಪ ಬಿಸಿಲು ಬರುತ್ತೆ. ಬಿಸಿಲು ಜಾಸ್ತಿ ಬಿಸಿಲಿಲ್ಲ, ಲೈಟಾಗಿ ಬಿಸಿಲು ಬರುತ್ತೆ. ಮತ್ತು ಸಂಜೆ ಆಗ್ತಾ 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 ಫುಲ್ಲು ಮಳೆ ಮೋಡ ಆಗಿಬಿಟ್ಟು ಮಳೆ ಬಂದುಬಿಡುತ್ತೆ.
ಈ ರೋಡ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಓಡಾಡ್ತಿರ್ತಾವಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ, ಏನು ಅನ್ಕೋಬೇಡಿ ಅಂತ ಕೇಳ್ಕೊಳ್ತೀನಿ ನಾನು. ಮತ್ತು ಕುರ್ಕುರೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೆ. ಮೇನ್ ಮೇನ್ ಐಟಮ್ ಎಲ್ಲ ತೆಗ್ದಿದ್ದೆ. ಇವಾಗ ಇವೊಂದು ಸ್ವಲ್ಪ ಇದ್ವಲ್ಲ, ಬೇಗ ಜೋಡಿಸ್ಬಿಡೋಣ ಅಂತ ಎಲ್ಲ ಹಾಕ್ತಾಯಿದ್ದೀನಿ ಅಷ್ಟೇ. ಏನೇ ಕೆಲಸ ಆಗಲಿ, ಒಂದು ಜವಾಬ್ದಾರಿ ಅಂತ ನಾವು ತೊಗೊಂಡ್ಮೇಲೆ ಅದನ್ನ ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ಅದನ್ನ ತುಂಬ ನಿಭಾಯಿಸೋದು ಅದು ತುಂಬ ಮುಖ್ಯ ಆಗಿರುತ್ತೆ. ನಾವು ನಿಭಾಯಿಸಲೇಬೇಕು ಅದನ್ನು. ಒಂದು ಚಿಕ್ಕ ಕೆಲಸನೇ ಆಗಿರಲಿ, ದೊಡ್ಡ ಕೆಲಸನೇ ಆಗಿರಲಿ, ಯಾವುದೇ ಕೆಲಸ ಆಗಲಿ ಅದು ನಮಗೆ ತುಂಬ ಮುಖ್ಯನೇ ಆಗಿರುತ್ತೆ. ಅದು ಪ್ರತಿಯೊಂದು ಕೆಲಸನೂ ನಮ್ಗೆ ಇಂಪಾರ್ಟೆಂಟೇ. ಈಗ ಆ ಕೆಲಸ ಏನು ಇಂಪಾರ್ಟೆಂಟ್, ಈ ಕೆಲಸ ಏನು ಇಂಪಾರ್ಟೆಂಟ್ ಅನ್ನೋದಲ್ಲ. ಇವಾಗ ಒಂದು ಪಾತ್ರೆಯಿಂದ ಹಿಡಿದು, ಒಂದು ಅಡುಗೆಯಿಂದ ಹಿಡಿದು, ಮನೆ ಕೆಲಸದಿಂದ ಹಿಡಿದು, ಒಂದು ಮಗು, ಒಂದು ಗಂಡ, ಒಂದು ಸಂಸಾರ ಅಂತ ಇರುತ್ತಲ್ಲ, ತುಂಬ ಮುಖ್ಯ ಆಗಿರುತ್ತೆ ಲೈಫಲ್ಲಿ. ಅದನ್ನು ನಾವು ಯಾವತ್ತೂ ಕೇರ್ಲೆಸ್ ಮಾಡಬಾರ್ದು. ನಾವು ಎಲ್ಲಿ ಎಡವಿ ಕೇರ್ಲೆಸ್ ಮಾಡ್ತೀವೋ ಅಲ್ಲೇ ನಮ್ಮ ಜೀವನ ಒಂದು ಅರ್ಧ ಜೀವನ ಇದಾಗ್ಬಿಡುತ್ತೆ. ನಾವೆಲ್ಲ ಗ್ರಿಪ್ಪಲ್ಲಿ ಇಟ್ಕೋಬೇಕು. ನಮ್ಮ ಜೀವನ ಚೆನ್ನಾಗಿರಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು, ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ನಾವು ಇದನ್ನ ಅಳವಡಿಸ್ಕೊಳ್ಳೇಬೇಕಾಗುತ್ತೆ. ಯಾವುದೋ ಒಂದು ಕೆಲಸ ಆಗಲಿ ತುಂಬ ನಾವು ಒಂದು ಜವಾಬ್ದಾರಿಯಿಂದ ಮಾಡಲೇಬೇಕು. ತುಂಬ ಕೇರ್ಲೆಸ್ ಅಂತೂ ಮಾಡಲೇಬಾರ್ದು. ಮತ್ತು ಸೋಮಾರಿತನ ಅನ್ನೋದು ಮಾಡಬಾರ್ದು. ಎಷ್ಟೋ ಸರಿ ಸೋಮಾರಿತನ, ಲೇಜಿನೆಸ್ ಎಲ್ಲ ಮಾಡಿಬಿಟ್ಟು ಎಷ್ಟೋ ಸಂಸಾರಗಳು, ಎಷ್ಟೋ ಮನೆಗಳು ಎಷ್ಟೋ ಇದಾಗಿದ್ದಾವೆ. ನಾನೆಲ್ಲ ನೋಡಿದ್ದೀನಿ, ನೋಡಿಬಿಟ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಕಣ್ಣಾರೆ ಕಂಡಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ತುಂಬ ಏನೋ ಅಂತಾರಲ್ಲ ಒಂಥರ, ಏ ಬಿಡು ಅದೇನು ಇದೇನು ಅಂತ ಅನ್ನೋರು ಒಂದು ಸ್ವಲ್ಪ ಜನ ಜಾಸ್ತಿನೇ ಇರ್ತಾರೆ. ಆ ಥರ ಎಲ್ಲ ಮಾಡಬಾರ್ದು ನಾವು. ಎಲ್ಲ ಕೆಲಸನೇ ಆಗಲಿ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ ಆಗಲೇ ಮತ್ತೆ ಸಾಯಂಕಾಲ ಆಗ್ತಾ ಆಗ್ತಾ ವಾತಾವರಣ ನೋಡಿ ಹೆಂಗಾಗಿದೆ, ತುಂಬ ಮೋಡ ಆಗಿಬಿಟ್ಟಿತ್ತು, ಫುಲ್ಲು ಮೋಡ ಮತ್ತು ಗಾಳಿ. ಮೋಡ ಆಗಿದ ತಕ್ಷಣ ಗಾಳಿ ಬಂದರೆ ಮೋಡ ಎಲ್ಲ ಕೆಳಗಡೆ ಹೊರ್ಟೋಗ್ಬಿಡುತ್ತೆ. ಅದು ಯಾವ ಕಡೆ ಅಂದರೆ ಆ ಕಡೆನೇ ಚಿತ್ತಿ ಚಿತ್ರಿ ಆಗಿಬಿಡುತ್ತೆ ಮೋಡ. ಆ ಮೇಘಗಳೆಲ್ಲ ಮುಂದೆ ಹೊರ್ಟೋಗ್ಬಿಡ್ತವೆ. ಬಟ್ ಒಂದೇ ಥರ ನಿಂತರೆ ಮಾತ್ರ ಫುಲ್ಲು ಮಳೆ ಬಂದುಬಿಡುತ್ತೆ. ಇಷ್ಟು ಮೋಡ ಆಗಿತ್ತು, ಆ ಕಡೆ ಸೈಡಿಂದ ಈ ಕಡೆವರೆಗೂ ಫುಲ್ಲು ಮೋಡ ಆಗಿತ್ತು. ಬರುತ್ತೆ ಮಳೆ ಅಂತ ಅಂದ್ಕೊಂಡಿದ್ವಿ. ಈ ಕಡೆ ನೋಡಿ ಚಪ್ರಕ್ಕೆ ಎಲ್ಲ ಚೀದ ಹಾಕಿದ್ರಲ್ಲ, ಆ ಫುಲ್ಲು ಗಾಳಿ ಬಂದಿರೋದ್ರಿಂದ ಎಲ್ಲ ಕೆಳಗೆ ಈ ಕಡೆನೇ ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಚಪ್ರದ ಕೆಳಗೆಲ್ಲ ಸೋರಿತ್ತು ಮನೆ ನಿನ್ನೆ ಮಳೆ ಬಂದಾಗ. ನೆನ್ನೆನೂ ಸೋರಿತ್ತು ಮತ್ತು ಇವತ್ತೂ ಸ್ವಲ್ಪ ಸೋರ್ತು. ನೋಡಿ ಇಷ್ಟು ಮಳೆ ಬಂತು. ಮಳೆ ಅಂದರೆ ಸಖತ್ತು ಮಳೆ ಬಂತು. ತುಂಬ ಮಳೆ ಅಂದರೆ ಸುಮ್ಮನೆ ಎಷ್ಟು ನೀರು ಹೋಗೋ ಗೊತ್ತಾ ರೋಡಲ್ಲೆಲ್ಲ. ಇದು ಮೊಬೈಲಲ್ಲಿ ನೋಡೋದ್ರಿಂದ ಸ ಸರಿಯಾಗಿ ಕಾಣಿಸ್ತಾ ಇಲ್ಲ ಫಾಸ್ಟಾಗಿ ಹೋಗೋದು. ನಾವು ರಿಯಲಿ ನೋಡಿದ್ರಂತೂ ಎಷ್ಟು ನೀರು ಅಂದರೆ ಅಬ್ಬಬ್ಬಬ್ಬ, ತುಂಬ ನೀರು ಬಂದುಬಿಡ್ತು, ಅಷ್ಟು ಮಳೆ ಬಂತು. ಬಂದಿದ್ದು ಜಸ್ಟ್ ಬರೀ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಅಷ್ಟೇ ಮಳೆ ಬಂದಿದ್ದು. ಆ ಮಳೆಗೆ ಎಷ್ಟು ದೊಡ್ಡ ದೊಡ್ಡ ಕುಣಿ ಇರ್ತಾವಲ್ಲ, ಎಷ್ಟು ತುಂಬಿದ್ವೇನೋ ಗೊತ್ತಿಲ್ಲ. ನೆಕ್ಸ್ಟು ನಮ್ಮ ಅಣ್ಣನ ಮಗನ ಬರ್ತಡೇ ಇತ್ತು. ಬಟ್ ಮಳೆ ಬರಿದ್ರ ಬಂದಿರೋದ್ರಿಂದ ಯಾರೂ ಹೋಗೋಕ್ಕಾಗಲಿಲ್ಲ. ಆದ್ರೂ ನಾನು ನಾನು ಹೋಗಿದ್ದೆ. ಇದು ಡೆಕೋರೇಷನ್ ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಆ ಮಳೆಯಿಂದ ಏನು ಮಾಡೋಕ್ಕಾಗಲಿಲ್ಲ. ಮನೆ ಮುಂದೆ ಚಪ್ರಗಳಿರ್ತವೆ, ಅಲ್ಲೆಲ್ಲ ಸೋರ್ಬಿಟ್ಟು ಅಯ್ಯೋ ನೋಡಬಾರ್ದು ಸುಮ್ಮನೆ ಹಂಗಾಗಿತ್ತು. ಬಿಡಪ್ಪ ಇನ್ನೇನು ಕೇಕ್ ತಂದಿದ್ದೀವಿ ಅಂತಲೇ ಸುಮ್ಮನೆ ಅವ್ನು ಪಾಪ ಸಿಂಪಲ್ಲಾಗಿ ಏನೋ ಚೇರ್ ಮೇಲಿಟ್ಟು ಸುಮ್ಮನೆ ಕೇಕ್ ಕಟ್ ಮಾಡ್ದೆ ಅಷ್ಟೇ. ಇಲ್ಲಾಂದರೆ ಚೆನ್ನಾಗಿ ಮಾಡಬೇಕು ಅಂತ ಇದ್ವಿ. ಇದು ಒಂದು ಮಾಡಿದರೆ ಚೆನ್ನಾಗಿರೋದು ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಹೇಳಿದ್ನಲ್ವ, ನಾವು ಅಂದ್ಕೊಂಡಿದ್ದು ನಾವು ಅಂದ್ಕೊಳ್ಳೋದು ಒಂದು, ಆಗೋದೇ ಒಂದು ಅಂತ. ಯಾವ ಎಲ್ಲ ಟೈಮಲ್ಲೂ ನಾವು ಅಂದ್ಕೊಳ್ಳೋಂಗೆ ಏನೂ ಆಗಲ್ಲ. ಇಷ್ಟೇ. ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡೋದು ಮರಿಬೇಡ ಅಂತ ಕೇಳ್ಕೊಳ್ತೀನಿ. ಯಾರಾದರೂ ಹೊಸ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವೀಡಿಯೋನ ಫುಲ್ಲು ನೋಡಿ, ಅರ್ಧಂಬರ್ಧ ನೋಡಬೇಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.